Welcome to my YouTube channel ಜ್ವಾಲಾಮುಖಿ. ಸ್ವಾಗತ ಸುಸ್ವಾಗತ ಕನ್ನಡ ಜನತೆಗೂ ಹಾಗೂ ನಮ್ಮ ಇಂಡಿಯಾ ಜನತೆಗೂ ನಮಸ್ಕಾರಗಳು. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್, ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಕೂಡ ಯಾವಾಗ ಡಿಲೀಟ್ ಆಗುತ್ತೋ ಗೊತ್ತಿಲ್ಲ. ಎಲ್ಲ ಜಾಂಡ್ರೋ ಆರ್ಡ್ರ್ ಮುಖಾಂತರ ನಮ್ಮ ವೀಡಿಯೋಗಳನ್ನು ನೂರಾರು ವೀಡಿಯೋ, 124 ಟೋಟಲ್ 124 ವೀಡಿಯೋನ ಡಿಲೀಟ್ ಮಾಡಿ ಅಂತ ಹೇಳಿದ್ದಾರೆ. ಬಟ್ ನಾವು ಯಾವುದೇ ಕಾರಣಕ್ಕೂ ಡಿಲೀಟ್ ಮಾಡಲ್ಲ. ಅವರಾಗಿ ಅವರೇ ಡಿಲೀಟ್ ಮಾಡಿಸಿದ್ರೆ ಓಕೆ. ಇದು ಡಿಲೀಟ್ ಮಾಡಿಸ್ತಕ್ಕಂಥವ್ರು ಯಾರು ನಿಮಗೆಲ್ಲ ಗೊತ್ತು, ನಮಗೆ ಗೊತ್ತು. ಬಟ್ ಅವ್ರ ಹೆಸರು ಹೇಳೋಂಗಿಲ್ಲ. ಆದರೆ ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆ ನೋಡ್ರಿ ಸ್ನೇಹಿತರೆ, ಯಾವ ಥರ ಆಗಿದೆ ಯಾವ ಥರ ಇಲ್ಲ ನೋಡಿ. ಈಗ ಹೊಸದೊಂದು ಟ್ವಿಸ್ಟ್ ಬಂದಿದೆ ಕೇಸಿಗೆ. ಅಂದರೆ ಅವನ್ನ ಬಂಪರ್ ಟೆಸ್ಟ್ ಮಾಡ್ಬೇಕಂತೆ. ಇದು ಯಾವ ಸೀಮೆ ಇದು ಗೊತ್ತಿಲ್ಲ ನಮಗೆ. ಮಾಡಿಸ್ಬೇಕಂದ್ರೆ ಮಾಡಿಸ್ಲಿ, ಸಂತೋಷ, ಅದಕ್ಕೇನಿಲ್ಲ. ಅಲ್ಲಿ ಊತಾಕಿರ್ತಕ್ಕಂಥ ಆ ಸ್ಪಾಟ್ನ ಮ್ಯಾಪ್ ಕೊಡ್ಬೇಕಂತ ಇವರಿಗೆ. ಈ ಸಾಕ್ಷ್ಯ ಕೂಡ ನಾಶ ಮಾಡ್ಬೇಕಂತನ ನನಗಂತೂ ಗೊತ್ತಿಲ್ಲ ಸ್ನೇಹಿತರೆ, ನೀವು ಅರ್ಥ ಮಾಡ್ಕೊಳ್ಳಿ. ಇದೇ ಥರನೇ ಕ್ವಶನ್ ಕೇಳಿ ನೀವು ಸಮೇತ. ಜನ ಜಾಗೃತಿಗೋಸ್ಕರ ನಾವು ವೀಡಿಯೋ ಹಾಕ್ತಿರೋದು. ಇಂಥ ವೀಡಿಯೋ ಸಮೇತ ಡಿಲೀಟ್ ಮಾಡ್ತಾರಂದರೆ ಇವರು ಯಾವ ಮಟ್ಟಿಗೆ ಇರ್ಬೋದು. ನಮ್ಮ ದೇಶ ಪ್ರಜಾಪ್ರಭುತ್ವ ದೇಶನೋ ಏನು ಅವನ ಕಪ್ಪಿ ಮುಷ್ಟಿಲಿರ್ತಕ್ಕಂಥ ದೇಶನೋ ಅವನು ಕಪ್ಪಿ ಮುಷ್ಟಿಲಿರ್ತಕ್ಕಂಥ ರಾಜ್ಯನೋ ನನಗಂತೂ ಗೊತ್ತಿಲ್ಲ. ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಇದೇ ಥರ ಎಂಕರೇಜ್ ಮಾಡಿ. ಈಗ ವೀಡಿಯೋ ಆಗ್ತಾಯಿದೆ ನೋಡಿ.
ನಾವು 2023ರ ಸೆಪ್ಟೆಂಬರ್ನಲ್ಲಿ, ನಿಮಗೆಲ್ಲ ಗೊತ್ತಿರಲಿ, 14 ದಿನಗಳ ಕಾಲ 350 ಕಿಲೋಮೀಟರ್ಗಳ ಪಾದಯಾತ್ರೆಯನ್ನ ಬೆಳ್ತಂಗಡಿ ಧರ್ಮಸ್ಥಳದಿಂದ ಆರಂಭಿಸಿ ಬೆಂಗಳೂರು ತನಕ ಮಾಡಿದ್ವಿ. ದೌರ್ಜನ್ಯ ವಿರುದ್ಧ ಸೌಜನ್ಯ. ಅವಾಗೇನು ಸಂತೋಷ್ ರಾವ್ ಅನ್ನುವಂಥ ಒಂದು ನಿರಪರಾಧಿ ಅಂತ ಬಿಡುಗಡೆ ಆಯಿತು. ಹೊಸದಾಗಿ ಈಗ ತನಿಖೆ ಆಗಬೇಕು, ಮತ್ತೆ ತನಿಖೆಯ ಲೋಪದೋಷಗಳು ಯಾರೆಲ್ಲ ಆಗಿದ್ರೆ ಅವರಿಗೆ ಶಿಕ್ಷೆ ಆಗಬೇಕು, ಮತ್ತೆ ಆ ತಾಯಿಗೆ ಸೌಜನ್ಯ ಗೌಡರಿಗೆ ನ್ಯಾಯ ಸಿಗಬೇಕು ಅಂತೇಳಿ ಅವರ ಮನೆಗೆ ಹೋಗಿ ಅವರ ತಾಯಿನೂ ಸಹ ಬೆಂಗಳೂರಲ್ಲಿ ನಡೆದಂಥ ಏನು ಸಮಾರೋಪ ಸಮಾವೇಶಕ್ಕೆ ಬಂದಿದ್ರು. ಇವತ್ತು ಹೊಸ ಹೊಸ ಹೆಣ್ಣುಗಳು ಎದ್ದೇಳ್ತಾ ಇವೆ. ನಾನು ಈ ಸಂದರ್ಭದಲ್ಲಿ ಕೇಳೋದಿಷ್ಟೇ, ವೀರೇಂದ್ರ ಹೆಗ್ಗಡೆ ಅವರು ಅಲ್ಲಿಯ ದೇವಸ್ಥಾನದ ಮುಖ್ಯಸ್ಥರು. ಅದೇನೋ ಧರ್ಮಾಧಿಕಾರಿ ಗಿರ್ಮಾಧಿಕಾರಿ ಅಂತಾರೆ, ಯಾವ ಧರ್ಮಾಧಿಕಾರಿ ಏನ ಪಟ್ಟ, ಅದೇನಾದ್ರು ಕಾನೂನು ಅರ್ಥ ಇದೆಯಾ? ಅವರು ಆ ಟ್ರಸ್ಟ್ನ ಒಬ್ಬ ಮುಖ್ಯಸ್ಥರು. ಆ ಟ್ರಸ್ಟ್ನ ಮುಖ್ಯಸ್ಥರು ಅಷ್ಟೇ ಅಲ್ಲ, ಇವತ್ತು ಅವರು ಈ ದೇಶದ ಜವಾಬ್ದಾರಿಯುತ ಜನಪ್ರತಿನಿಧಿ, ರಾಜ್ಯಸಭಾ MP. ಅವರ ಊರಿನಲ್ಲಿ ಇಂಥದ್ದಾಗಿದೆ, ಇಷ್ಟೆಲ್ಲ ಆರೋಪಗಳು ಬರ್ತಿದೆ ಅನ್ನೋವಾಗ ಅವರು ಮುಂದೆ ನಿಂತು ಇಲ್ಲಿ ಆಗ್ತಿ ಏನಾದ್ರೂ ಇದ್ರೆ ಅದರ ಜನರ ಸಂಶಯವನ್ನು ನಿವಾರಿಸುವಂತ ಕೆಲಸ ಮಾಡಬೇಕು. ಅದನ್ನ ಬಿಟ್ಟು ನಮ್ಮದು ಸೇರಿದಂತೆ ಸಾವಿರಾರು ಜನರ ಯೂಟ್ಯೂಬ್, ಫೇಸ್ಬುಕ್ ಅವೆಲ್ಲ ಚಾನೆಲ್ಗಳೆಲ್ಲ ಬಂದ್ ಮಾಡಿಸ್ಯಾರ. ನಮ್ಮ ಪಕ್ಷದ 4.5 ಲಕ್ಷ ಫಾಲೋವರ್ಸ್ ಇದ್ದಂತ ಇದನ್ನ ಅವರೇ ಬಂದ್ ಮಾಡಿಸಿರೋದು. ಸೊ ಹಾಗಾಗಿ ವೀರೇಂದ್ರ ಹೆಗಡೆ ಅವರು ನಿಜಕ್ಕೂ ಪ್ರಜಾಪ್ರಭುತ್ವದಲ್ಲಿ ಪ್ರಜಾಸತ್ತಾತ್ಮಕವಾಗಿ ಅವ್ರು ನಡ್ಕೊಳ್ತಾ ಇಲ್ಲ. ರಾಜ್ಯಸಭೆಯ ಸದಸ್ಯರಾಗಿರೋದೇ ಅವಮಾನ. ಅವರ ಕುಂಬಳಕಾಯಿ, ಅವ್ರೇನು ಕುಂಬಳಕಾಯಿ ಕಳ್ಳನೇ ಇರ್ಬೇಕನ್ನೋ, ನಾನೇನು ಹೆಗಲ್ಮುಟ್ ನೋಡಿಲ್ಲ. ಅವರಂತೂ ಅಲ್ಲ ನಡೆದಿರೋದಂತೂ ನಮಗೆ ಎದ್ದು ಕಾಣಿಸ್ತಾ ಇದೆ. ರಾಜ್ಯಸಭಾ MP ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಅದು ಗೌರವ ನಾಮನಿರ್ದೇಶನ ಆಗಿರೋದು. ಸಮಾಜದಲ್ಲಿ ಏನೋ ಒಂದಷ್ಟನ್ನ ಒಳ್ಳೇದನ್ನ ಮಾಡಿ ಒಳ್ಳೇದಕ್ಕೆ ಆದರ್ಶಗಳಿಗೆ ಹೆಸರಾಗಿರುವಂಥವ್ರು. ಇವತ್ತು ಅಲ್ಲಿನ ನಡೀತಿರುವಂಥ ಘಟನೆಗಳನ್ನ ನೋಡಿದ್ರೆ ಅವ್ರದ್ದು ನೇರಾನೇರವಾಗಿ ಅಲ್ಲ, ಅವರು ಅವರ ಮತ್ತು ಅವರ ಕುಟುಂಬದವರ ಅಥವಾ ಬೇರೆ ಬೇರೆಯವರ ಪಾತ್ರ ಇದೆ. ಸ್ವತಃ ಹೇಳ್ತಾನಲ್ಲ, ಧರ್ಮಸ್ಥಳ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷನೇ ಬಂದು ಮೊನ್ನೆ ಪ್ರೆಸ್ ಮೀಟಲ್ಲಿ ಏನ್ ಹೇಳ್ದ, ಇಲ್ಲಿ ಯಾವ್ಯಾವುದೋ ಸಂದರ್ಭದಲ್ಲಿ ಹೆಣಗಳು ಬರ್ತಾ ಇರುತ್ತೆ, ನಾವು ಆವಾಗ ಊತಾಕ್ತಾ ಇದ್ದೀವಿ, ಊತಾಕೊಂಡು ಬಂದಿದ್ದೀವಿ ಅಂತ. ಒಬ್ಬ ಉಪಾಧ್ಯಕ್ಷ ಯಾರ ಪರವಾಗಿ ಬಂದಿದ್ದ? ವೀರೇಂದ್ರ ಹೆಗಡೆ ಅವರ ಪರವಾಗಿ ಪತ್ರಿಕಾಗೋಷ್ಠಿ ಮಾಡ್ದ. ಏನ್ ಹೇಳ್ದ? ಹೌದು, ಧರ್ಮಸ್ಥಳದಲ್ಲಿ ಆಗಾಗ ಅನಾಥ ಶವಗಳು ಬರ್ತಾ ಇರ್ತವೆ, ಸಿಗ್ತಾ ಇರ್ತವೆ, ಹೌದು ನಾವು ನಮ್ಮ ಸ್ಮಶಾನದಲ್ಲ ಇನ್ನೆಲ್ಲ ದಫನ್ ಮಾಡ್ತಾನೆ ಬಂದಿದ್ದೀವಿ ಅಂತ ಖುದ್ದಾಗಿ ಹೇಳಿದಾನಲ್ಲ. ಮೊದಲು ಅವನನ್ನ ತಗೊಂಡೋಗಿ ಅರೆಸ್ಟ್ ಮಾಡಬೇಕು ಪೊಲೀಸರು. ಅವನ್ನ ಕರ್ಕೊಂಡೋಗಿ ಯಾವತ್ತಾವತ್ತು ಅನಾಥ ಶವಗಳನ್ನ ನೀನು ದಫನ್ ಮಾಡಿದ್ಯಾ ಲಿಸ್ಟ್ ಕೊಡಪ್ಪ ಅಂತ ಹೇಳ್ಬೇಕು. ಸೊ ಹಾಗಾಗಿ ಧರ್ಮಸ್ಥಳದಲ್ಲಿ ನಡೀತಿರುವಂತದ್ದು ಒಂದು ಪ್ರಜಾಪ್ರಭುತ್ವ ದೇಶದಲ್ಲಿ ರಾಜ್ಯದಲ್ಲಿ ನಡೆಯುವಂತಹ ಒಂದು ವ್ಯವಸ್ಥೆ ಅಲ್ಲ, ಅಲ್ಲಿ ನಡೀತಿರೋದು. ನಾವು ಅದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀವಿ. ಆವತ್ತು ಹೇಳಿರ್ಲಿಲ್ಲ ನಾವು. 14 ದಿವಸಗಳ ಪಾದಯಾತ್ರೆ ಮಾಡಿದಾಗ ಇಡೀ 14 ದಿವಸ ನಾನು ಮೌನ ವ್ರತ ಮಾಡಿದೆ. ಇಡೀ ಹಗಲಲ್ಲಿ ಮೌನವಾಗಿದ್ದೆ, ರಾತ್ರಿ ಹೊತ್ತು ಮಾತ್ರ ಮಾತಾಡ್ತೀನಿ, ನಾನು ಮಾತಾಡಿಲ್ಲ. ನಮ್ಮ ಪಕ್ಷದ ಮುಖಂಡರು, ವಿಶೇಷವಾಗಿ ನಮ್ಮ ರಾಜ್ಯ ಉಪಾಧ್ಯಕ್ಷರು ಆಗಿದ್ದಂಥ SH ಲಿಂಗೇಗೌಡರು ಆ ಸಂದರ್ಭದಲ್ಲಿ ಹೆಚ್ಚು ಮಾತಾಡ್ತಾ ಇದ್ರು. ಆದ್ರೆ ಇವತ್ತು ನಾನು ಓಪನ್ ಆಗಿ ನಿಮ್ಮ ಕೇಳಿದ್ದಕ್ಕೆ ಬೇರೆ ಸಂದರ್ಭದಲ್ಲಿ ಹೇಳಿದ್ವಿ, ವೀರೇಂದ್ರ ಹೆಗಡೆ ಅವರು ಮೊದಲು ತಮ್ಮ ಏನು MP ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು, ಅಲ್ಲಿ ಒಂದು ಪಾರದರ್ಶಕವಾಗಿ ತನಿಖೆ ಆಗೋದಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮತ್ತು ಅವರೇ ಹೇಳಿದಾಗೆ ಅವರದೇ ಊರಿನ ಅವರ ಬೆಂಬಲಿಗನೇ ಆಗಿರುವಂಥ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಹೇಳಿದಾಗೆ ಅಲ್ಲಿ ಯಾವುದಾದ್ರೂ ಅನಾಥ ಶವಗಳನ್ನ ಕಾನೂನು ಮೀರಿ ದಫನ್ ಮಾಡಿದ್ರೆ, ಅಂದ್ರೆ ಯಾವುದೋ ಒಂದು ಅನಾಥ ಶವ ಸಿಗುತ್ತೆ ಅಂದ್ರೆ ಮೊದಲು ಇದು ಮಾಡಬೇಕು, ಏನು ಪೋಸ್ಟ್ ಮಾರ್ಟಮ್ ಮಾಡಬೇಕು. ಪೋಸ್ಟ್ ಮಾರ್ಟಮ್ ಮಾಡಿದ್ಮೇಲೆ ಒಂದಷ್ಟು ದಿವಸಗಳ ಕಾಲ ಅದನ್ನ ಕೋಲ್ಡ್ ಸ್ಟೋರೇಜಲ್ಲಿ ಇಡಬೇಕು. ಆ ಸಂದರ್ಭದಲ್ಲಿ ಮಾಧ್ಯಮಗಳ ಮೂಲಕ ಮಾಹಿತಿ ಕೊಡಬೇಕು, ಇಲ್ಲೊಂದು ಅನಾಥ ಶವ ಇದೆ ಅಂತ. ಆಮೇಲೆ ಅದನ್ನ ಕಡ್ಡಾಯವಾಗಿ ಹೂಳಬೇಕು. ಯಾಕಂದ್ರೆ ಮತ್ತೆ ಇನ್ಯಾವತ್ತೋ ಬಂದಾಗ ಅದು 5 ಮೇಲೆ ಬಂದ್ರು ಆ ಊತಿರುವಂತಹ ಇದರಲ್ಲಿ ಶವದಲ್ಲಿ ಸಿಗುವಂತಹ ಅದು ಏನು ಮೂಳೆ ಇರುತ್ತಲ್ಲ, ಅದ್ರ ಮೂಲಕ DNA test ಬೇಕಾಗುತ್ತೆ ಅಂತ. ಯಾವುದೇ ಅನಾಥ ಶವವನ್ನ ಸುಡುವ ಆಗಿಲ್ಲ, ಸುಡುವುದು ಕಾನೂನು ಬಾಹಿರ. ಹಾಗಾಗಿ ಯಾವುದೇ ಕ್ರೈಮು ಇನ್ವಾಲ್ವ್ ಆಗಿ ಯಾವುದೇ ಅಪರಾಧದಲ್ಲಿ ಆಕ್ಸಿಡೆಂಟ್ ಆಗಿರೋ ಶವಗಳನ್ನು ಸಹ ಸುಡಬಾರದು ಅಂತಿದೆ. ಹಾಗೆ ನೋಡಿದ್ರೆ ಉಳ್ಳೇಬೇಕು, ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಅದು ತನಿಖೆಗೆ ಬೇಕಾಗುತ್ತೆ ಅಂತೇಳಿ. ಆದರೆ ಇಲ್ಲಿ ಏನೇನು ನಡೆದಿದೆ, ನೂರಾರು ಶವಗಳು ಸಿಕ್ಕಿದೆ ಅಂತ ಹೇಳ್ತಾರಲ್ವಾ. 35 ವರ್ಷಗಳ ಹಿಂದೆ ನಾಪತ್ತೆ ಆಗಿದ್ದಂಥ ಅನನ್ಯ ಭಟ್ ಅನ್ನುವಂಥ ಒಬ್ಬ MBBS ವಿದ್ಯಾರ್ಥಿನಿಯ ತಾಯಿ ನಿನ್ನೆ ಹೋಗಿ ದೂರು ಕೊಟ್ಟಿದ್ದಾರೆ, ನೋಡಿದಿರಲ್ಲ ನೀವು. ಹಾಗಾಗಿ ಬಹಳಷ್ಟು ವಿಚಾರಗಳಿದೆ. ಧರ್ಮಸ್ಥಳದಲ್ಲಿ ಬಹಳ ಬದಲಾವಣೆಗಳಾಗಬೇಕಾಗಿದೆ. ರಾಜ್ಯದ ಜನ, ನಾನು ಸಹ ಧರ್ಮಸ್ಥಳಕ್ಕೆ ಹೋಗಿ ಆ ಒಂದಲ್ಲ ಹಲವು ಸಲ ಮುಡಿ ಕೊಟ್ಟು ಬಂದಿದ್ದೀನಿ. ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡಿಕೊಂಡು ಅಲ್ಲಿ ಅದಕ್ಕಿಂತ ಮೊದಲು ಅಲ್ಲಿ ಮುಡಿ ಕೊಟ್ಟು ನೇತ್ರಾವತಿ ನದಿಗೆ ಹೋಗಿ ನಡ್ಕೊಂಡೋಗಿ ಸ್ನಾನ ಮಾಡಿಕೊಂಡು ಬಂದು ಮಂಜುನಾಥನ ದರ್ಶನ ಮಾಡಿಕೊಂಡು ಅಲ್ಲಿ ಕೊಡುವಂತಹ ಶುಚಿಯಾದ ರುಚಿಯಾದ ಊಟ ಮಾಡಿ ಗೊಮಟೇಶ್ವರನ ದರ್ಶನ ಮಾಡಿಕೊಂಡು, ಒಂದಲ್ಲ ನಾನು 16 ವರ್ಷಕ್ಕೇನೆ ಸ್ವತಂತ್ರವಾಗಿ ಹೋಗಿದ್ದೆ. ನಾನು 10 ವರ್ಷ ಇದ್ದಾಗಲಿಂದ, 10 ವರ್ಷ ಏನು ಇನ್ನೂ ಚಿಕ್ಕ ಹುಡುಗನಾಗಿ ಬಹುಶಃ ನಮ್ಮ ತಂದೆಯೇ ಕರ್ಕೊಂಡು ಹೋಗಿದ್ರು. ಸುಮಾರು 10ಕ್ಕಿಂತ ಹೆಚ್ಚು ಸಲ ನಾನು ಧರ್ಮಸ್ಥಳಕ್ಕೆ ಹೋಗಿದ್ದೀನಿ. ನಾನು ಒಬ್ಬ ಮಂಜುನಾಥನ ಭಕ್ತ, ನನಗೂ ಮಂಜುನಾಥ ನ್ಯಾಯ ಮಾಡ್ತಾನೆ ಅಂತ ನಂಬಿಕೆ ಇದೆ.
ಇಷ್ಟೊತ್ತು ನೋಡಿಕ್ಕೆಲ್ಲ ಜನರಿಗೆ ನಮಸ್ಕಾರಗಳು. ನೋಡಿ ಸ್ನೇಹಿತರೆ, ಈಗ ನಾವು ಹೇಳ್ತಕ್ಕಂಥದ್ದು ಅವರು ನಮ್ಮ KRS ಪಕ್ಷದವರು ಹೇಳ್ತಕ್ಕಂಥದ್ದು ಯಾವುದು ಸಪ್ಪು ಯಾವುದು ಸುಳ್ಳು ನೀವೇ ಅರ್ಥ ಮಾಡ್ಕೊಳ್ಳಿ. ಯಾವುದೇ ಒಂದು ಸ್ಯಾಟಲೈಟ್ ಮಾಧ್ಯಮದಲ್ಲಿ ಬರ್ತಕ್ಕಂಥದ್ದು ಭಾಳ ವಿರಳ.
ಯೂಟ್ಯೂಬಲ್ಲೇ ಬರ್ತಕ್ಕಂಥದ್ದು. ಅದಕ್ಕೋಸ್ಕರ ಈ ಪ್ರತಿಯೊಂದು ಸಣ್ಣ ಸಣ್ಣ ಯೂಟ್ಯೂಬ್ ಸಮೇತ ಅವರ ಚಾನಲ್ ಮೇಲೆ ಕೇಸ್ ಹಾಕ್ತಕ್ಕಂಥದ್ದು, ಅವರಿಗೆ ಜಾಂಡೋ ಆರ್ಡರ್ ಅಂತಕ್ಕಂಥ ನೋಟಿಸ್ ಕಳಿಸೋದು ಯೂಟ್ಯೂಬ್ ಸಂಸ್ಥೆಗೆ, ಆ ವಿಡಿಯೋ ಡಿಲೆಕ್ಟ್ ಮಾಡಿಸೋದು. ಇಂಥ ಕೆಲಸ ಯಾಕೆ ಮಾಡ್ತಾರೆ ರೀ? ಸತ್ಯ ಜನರಿಗೆ ಗೊತ್ತಾಗೋದು ಬೇಡವಾ? ಇದರಲ್ಲೇ ಗೊತ್ತಾಗಲ್ಲ ಯಾರು ತಪ್ಪು ಮಾಡಿದ್ದಾರೆ, ಯಾರು ತಪ್ಪು ಮಾಡಿದ್ದಾರೆ ಅಂಬೋದು ಗೊತ್ತಾಗಲ್ವ ಜನತೆಗೆ? ಏನು ಬೇಕಾದ್ರೂ ಮಾಡಿ, ಈ ಚಾನಲ್ ಇನ್ನೊಂದು ಚಾನಲ್ಲು ಹೀಗೆ ಓಪನ್ ಮಾಡ್ಕೊಂತ ಇರೋಣ, ಇದನ್ನೇ ಪ್ರಸಾರ ಮಾಡೋಣ. ಕೇಸ್ ಮಾಡ್ತೀರಾ ಮಾಡಿ, ಜೀವ ಕೊಡೋಕ್ಕೂ ನಾವು ರೆಡಿ. ಜಸ್ಟಿಸ್ ಫಾರ್ ಸೌಜನ್ಯ, ಸೌಜನ್ಯಗೋಸ್ಕರ ನಾವು ಹೋರಾಡ್ತಾ ಇರೋದು, ಸೌಜನ್ಯ ನ್ಯಾಯ ಸಿಗಲೇಬೇಕು. ಇದೇ ಥರ ನಮ್ಮ ಚಾನಲ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಬೇಗ ಶೇರ್ ಮಾಡಿ, ಎಲ್ಲ ಜನತೆಗೆ ಅರ್ಥ ಆಗಲಿ. ಓಕೆ, thank you. ಇಷ್ಟೊತ್ತು ವಾಚ್ ಮಾಡಿದ ಎಲ್ಲ ಕನ್ನಡ ಜನತೆ, ನಮ್ಮ ದೇಶದ ಜನತೆಗೂ ಹೃತ್ಪೂರ್ವಕವಾದ ವಂದನೆಗಳು.